ರಾಜೇಗೌಡರು ಕೊಡಿಸಲಾಯ್ತು.
ತೆಂಗಿನ ಮರ ಎಷ್ಟಿದೆ?
2600, 800 ತೆಂಗಿನ ಮರ ಇದೆ.
2800 ತೆಂಗಿನ ಮರ. ಮಾವು ಎಷ್ಟಿದೆ?
ಮಾವು 800.
ಮಾವು 800. ಬೋರು 9 ಬೋರ್ವೆಲು 9.
ಬೋರ್ವೆಲ್ 9.
ಮನೆ?
ಸೋಲಾರ್ ಫೆನ್ಸಿಂಗ್ ಒಂದು ಮಾಮೂಲಿ ಲೇಬರ್ ಶೆಡ್ ಇದೆ ಅಷ್ಟೇ.
ಲೇಬರ್ ಶೆಡ್ಡು, ಸೋಲಾರ್ ಫೆನ್ಸಿಂಗ್ ಇದೆ.
ಸೋಲಾರ್ ಫೆನ್ಸಿಂಗ್.
ಎರಡು ಕಡೆ ಜಾಗ. ಈ ಕಡೆ 10 ಎಕರೆ ಬರ್ತದ, ಈ ಕಡೆ 40.
10 ಎಕರೆ, ಈ ಕಡೆ 40.
ಕರಾಬ್ ಎಷ್ಟಿದೆ?
ಆ ಕರಾಬು 6 ಎಕರೆ.
ಕರಾಬ್ 6 ಎಕರೆ. ಪೇಪರ್ ಎಷ್ಟಿದೆ?
40, 44.
44 ಎಕರೆ ಪೇಪರು.
ಫುಲ್ ತೋಟನ 50.
ಫುಲ್ ತೋಟ. ಎರಡು ಕಡೆ ತಾರ್ ರೋಡು, ಎರಡು ಕಡೆ ಜಾಗ. 30 ಲಕ್ಷ ಹೇಳ್ತಾರೆ, ಕೂತ್ಕೊಂಡ್ರೆ ಒಂಚೂರು ಹೆಚ್ಚು ಕಮ್ಮಿ ಆಯ್ತದೆ.
HD ಕೋಟೆಗೆ ಎಷ್ಟು ಕಿಲೋಮೀಟರ್ ಅಂದ್ರೆ?
ಕರೆಕ್ಟಾಗಿ ಸರ್ 10 ಕಿಲೋಮೀಟರ್ ಆಗುತ್ತೆ ಅಷ್ಟೇ.
HD ಕೋಟೆ 10 ಕಿಲೋಮೀಟರ್ ಬಿಡು.
ಹೌದು.
ಏನು 1 ಕಿಲೋಮೀಟ್ರ್ ಬರ್ತದಲ್ವ ಇದು?
ಹೌದು, ಇನ್ನೂ ಹೋಗ್ಬೇಕು ಸರ್ ಮುಂದೆ.
1 ಕಿಲೋಮೀಟ್ರ್ ಮೇಲೆ ಬರ್ತದೆ
ಕಿಲೋಮೀಟರ್ ಆಯ್ತು.
ತುಂಬ
ಜಾಗ. ಏನು ತೆಂಗಿನ ಸಸಿ ಮಾತ್ರ ಬಂಗಾರದಂಗವ ತೆಂಗಿನ ಮರ. ಮಾವನು ಚೆನ್ನಾಗಿದೆ.
ಮಾವು ಚೆನ್ನಾಗಿದೆ, ಒಳ್ಳೆ ಫ್ರೆಶ್.
ಆಮೇಲೆ ಭೂಮಿನೂ ಫೈನ್ ಜಾಗ, ಎಲ್ಲ ಸ್ಪ್ರಿಂಕ್ಲರು
ಡೆವಲಪ್ ಲ್ಯಾಂಡ್.
ಡೆವಲಪ್ ಪ್ಲಸ್ ನೀರು ಗೀರೇನೋ ಕೊರತೆ ಇಲ್ಲ.
ಇಲ್ಲ, ಚೆನ್ನಾಗಿದೆ, ಒಳ್ಳೆ ಜಾಗ, ಅದ್ದೂರಿಯಾಗಿದೆ.
ಆಮೇಲೆ ಸೈಲೆಂಟು.
ಹೌದು,
ಆನೆಗಳು ಬರಲ್ಲ ಇಲ್ಲಿ. ಸೋಲಾರ್ ಎಲ್ಲ ಆ ಕಡೆ ಅಲ್ಲಿ ಆ ಕಡೆ ಇಲ್ಲಿ ಒಳಗೆಲ್ಲ ಬರಲ್ಲ.
ಸರ್, ಬೇಕಾದ್ರೆ ಇದು 50 ಐತಲ್ವಾ, ಕೂತ್ಕೊಬಿಟ್ರೆ ಇಲ್ಲಿ ಅಕ್ಕಪಕ್ಕ ಬೇಕಾದ್ರೆ ಇನ್ನೂ ರೆಡಿ ಮಾಡ್ತಾರೆ.
ಮಾಡ್ಕೋಬಹುದು.
ಚೆನ್ನಾಗಿದೆ ಜಾಗ, ಫೈನ್ ಆಗಿದೆ ನೋಡಿ ಸರ್. ಇದು 6 ಎಕರೆ ಖರಾಬು, 44 ಎಕರೆ ಪೇಪರು.
ಅದು.
ತುಂಬ ಚೆನ್ನಾಗಿದೆ, ಬೊಂಬಾಟಾಗಿದೆ ಪ್ರಾಪರ್ಟಿ ಮಾತ್ರ.
ಗೇಟ್.